अरे कितना तो पच्चीस साल का है तो बोल तुम शादी भी कर लिया उसको छोड़ के इसके साथ 10 साल से रह भी नहीं थी कितने साल से रह रही है इसके साथ कितने साल से के साथ है है मैं नहीं आई चलनी का मतलब पानी भर चालू होगा मतलब حاجه तो, तो।, तो, तो मालूम है तो पता चल जाएगा नहीं तो तुम्हें मालूम है रमेश टू वॉइस ए मैंने तीन साल कम से छोटा है वो हां तो मेरे से साल के हां नी केंत आबू अरे यार और नी को ऊपर यते ना हां आई 12 एंड लाइन नीचे से यते यते वाले धर्म करना दल से ನಮಸ್ಕಾರ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಗುಡಿರಳ್ಳಿ ಟೌನ್ ಅಲ್ಲಿ ಇವತ್ತು ಇವನಿಗೆ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ನಮ್ಮ ಮಾಹಿತಿ ಪ್ರಕಾರ ಲೇಡಿ ರಮೀಜಾ ಅರೌಂಡ್ ಥರ್ಟಿ ಫೈವ್ ಇಯರ್ಸ್ ಏಜ್ ಇದೆ ಅವ್ರದ್ದು ಅವ್ರದ್ದು ಮೊದಲೇ ಮೊದಲ ಸ್ಥಾ ಮದುವೆ ಆಯಿತು ಅದನ್ನು ಗಂಡಗೆ ಬಡ್ ಬಿಟ್ಬಿಟ್ಟು ಇಲ್ಲಿ ಬೇರೆ ಯಾರ ಜೊತೆ ವಾಸ ಆಯಿತು ಅವ್ರದ್ದು ಬಾಬಾಜನಿದ್ದಾರೆ ಅಕ್ಯೂಸ್ ಡಿ ಕೆ ಎಸ್ ಅಲ್ಲಿ ಅವ್ರದು ಅರೌಂಡ್ ಫಾರ್ಟಿ ಇಯರ್ಸ್ ಇದೆ ಅವ್ರಿಗೆ ಇಬ್ಬರು ಅದು ಏನು ಲೇಬರ್ ರಿಲೇಷನ್ ಚ್ರಾನ್ಸ್ಫರ್ ಆಯಿತು ಬಾಬಾಜು ಕೂಡ ಮೊದಲೇ ಮದುವೆ ಆಗಿದೆ ನಾಲ್ಕು ಜನ ಮಕ್ಕಳು ಇದ್ದಾರೆ ಅವರು ಕೂಡ ಹತ್ತು ವರ್ಷದಿಂದ ಅವರಿಗೆ ಬಿಟ್ಬಿಟ್ಟು ಇಲ್ಲಿ ಕೆಲಸ ಮಾಡ್ತಾ ಇತ್ತು ಇಲ್ಲಿ ಬಾಡಿಗೆ ರೂಮ್ ಅಲ್ಲಿ ಅವರು ಪ್ರತಿದಿನ ಕುಳಿತಾ ಇದ್ದಾರೆ ರೆಗ್ಯುಲರ್ ಆಗಿ ಗಲಾಟೆ ಮಾಡ್ತಾ ಇತ್ತು ಇವತ್ತು ಕೂಡ ಏನಾದರೂ ಗಲಾಟ ಆಗಿತ್ತು ಕುಳಿತ ಟೈಮಲ್ಲಿ ಸೊ ಆ ಟೈಮ್ ಅಲ್ಲಿ ಮಚ್ಚಿಂದ ಅವರ ತಲೆ ಮೇಲೆ ಅಟ್ಯಾಕ್ ಮಾಡಿ ತುಂಬಾ ಬ್ಲಡ್ ಲಾಸ್ ಆಗಿ ಮತ್ತೆ ಸಿವಿಯರ್ ಇಂಜುರಿ ಕಾರಣವಾಗಿ ಅವರದು ಡೆತ್ ಆಗಿದೆ ಈ ಆರೋಪಿ ಕೇಸಲ್ಲಿ ಕೇಸಲ್ಲಿ ಭಾವಾಜ ಅವ್ರಿಗೆ ಕೂಡ ನಾವು ಅರೆಸ್ಟ್ ಮಾಡಿದ್ವಿ ರೀಸನ್ ಏನು ಈಗ ನೋಡಿ ಆರೋಪಿಗೆ ನಾವು ಅರೆಸ್ಟ್ ನಾವು ಕೇಳ್ತೀವಿ ಬಟ್ ಇವರೆದು ರೆಗ್ಯುಲರ್ ಆಗಿ ಏನಾದರೂ ಈ ಗಲಾಟೆ ಇತ್ತು ಈ ದುಡ್ಡು ಬಗ್ಗೆ ಕೇಳ್ತಾರೆ ಎಣ್ಣೆ ವಿಚಾರ ಬಗ್ಗೆ ದುಡ್ಡು ಕೇಳ್ತಾರೆ ಎಣ್ಣೆ ಕುಡಿದಾದ ಗಲಾಟೆ ಮಾಡ್ತಾರೆ ರೆಗ್ಯುಲರ್ ಆಗಿ ಈ ಥರ ಇದೆ ಸೊ ಈಗ ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ ಸೊ ಇಂಟರಿಗೇಷನಲ್ಲಿ ಗೊತ್ತಾಗುತ್ತೆ ಬೇರೆ ಯಾವುದು ಇದೆ ಮತ್ತು ಕ್ರೈಮ್ಗಳು ಜಾಸ್ತಿ ಆಗ್ತದೆ ನೋಡಿ ನಾವು ಮೊನ್ನೆ ಕೂಡ ಒಂದು ಕೇಸ್ ಆಗಿದೆ ಗುಡಿಗಟ್ಟೆ ಲಿಮಿಟ್ಸಲ್ಲಿ ಆ ಕೇಸಲ್ಲಿ ಕೂಡ ನಾವು ಅದಕ್ಕಿಗೆ ವೇಗವಾಗಿ ಅರೆಸ್ಟ್ ಮಾಡಿದ್ದೀವಿ ನಮ್ಮ ಸೈಡಿಂದ ನಾವು ಪ್ರಿವೆಂಟಿವ್ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ ಎಲ್ಲರ ಮೇಲೆ ಮತ್ತೆ ಅಕ್ರಮ ಚಟುವಟಿಕೆಗಳು ಏನು ನಡೆತಾ ಇದೆ ಆ ವಿಚಾರ ಬಗ್ಗೆ ಕೂಡ ರೆಗ್ಯುಲರ್ ಆಗಿ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ ಬಟ್ ಈ ಎರಡು ಕೇಸಸ್ ಎರಡು ಮರ್ಡರ್ ಕೇಸ್ ಆಯಿತು ಲಾಸ್ಟ್ ತ್ರೀ ಡೇಸಲ್ಲಿ ಎರಡು ಕೇಸಸ್ ಅಲ್ಲಿ ನಾವು ವಿದಿನ್ ಟು ತ್ರೀ ಅವರ್ಸ್ಗೆ ಅರೆಸ್ಟ್ ಮಾಡಿದ್ದೀವಿ ಆರೋಪಿ ಸೊ ಡೆಫಿನೆಟ್ಲಿ ಈ ಥರದ್ದು ಘಟನೆ ವಗರ ಏನು ನಡ್ತಾ ಇದೆ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಸೈಡಿಂದ ಕೂಡ ಅಪರೆಸ್ಟ್ ಮಾಡ್ತೀವಿ ಮತ್ತೆ ಈಗ ಮನೆ ಮನೆ ಪೊಲೀಸ್ ಹತ್ರ ఇక్కడేం సంబంధం వాళ్ళంటే ఆ పిల్లలు ఆడబిడ్ కావాలేమో వాళ్ళకి పెళ్లి అయినా ముందు పెళ్లి చేసిన పిల్లలు ఆయన బాగా శ్రీనివాస్ పూర్తికి ఏమి తెచ్చలేదు కాకపోతే ఈ బట్టనిచ్చి పిల్లలు చోటు చేసుకున్నాడు అది కూడా మాకు తెలియస్తారు వాళ్ళు ఎక్కడి నుంచి వచ్చాడు కూడా మాకు తెలియదు ఊరికి వచ్చేసినారని వ్యాలు చెప్తా ఉంటే మేము విన్నాము వచ్చేసి వెళ్ళిపోయిందని మళ్ళీ తర్వాత ఈ మూడు ఈ మూడు సంవత్సరాల తర్వాత వీడి ఫోన్ చేసి ఇప్పుడు ఉన్నాము వ్యాపారం జరుగుతూ ఉంది బాగానే ఉన్నాము మీరు అప్పులు ఉండేవారు కదా మీరు కూడా రాదే మీరు ఫోన్ చేస్తేనే మేము ఇక్కడికి వచ్చింది అప్పుడు ఇచ్చే మా దగ్గర ఖర్చు అసలు ముఖ్యం మేము వచ్చి ఇప్పుడు మూడు సంవత్సరాలు ఇచ్చేసి చూస్తూ ఉంది వాళ్ళ గురించి నాకు తెలుస్తారు అసలు నాకు ఏం తెలియదు तिरंगेचा पिरकडा नसू शकता रुग्णा नसतील